ನಮಸ್ತೆ ಎಲ್ಲರೂ ಹೇಗಿದ್ದೀರಾ? PaviPallavi ವ್ಲಾಗ್ಸ್ಗೆ ನಿಮಗೆಲ್ಲ ಸ್ವಾಗತ. ಎಲ್ರಿಗೂ ಗೊತ್ತಿರ್ಬೋದಲ್ವ ನಾನು? ಓಕೆ, ನಾನು ಇವತ್ತೊಂದು ಕೈಯಲ್ಲಿ ಚಾವಿ ಇಟ್ಕೊಂಡಿದ್ದೇನೆ. ಯಾವುದು ಗೊತ್ತಾ? ಇವತ್ತು ನಾನು ನಾಟಿ ಕೋಳಿಯ ಬಗ್ಗೆ ನಿಮಗೆ ವೀಡಿಯೋ ಮಾಡುವ ಅಂತ. ಅಂದರೆ ನಾಟಿ ಕೋಳಿ ಮರಿಗಳು ನಾವೆಲ್ಲ ಸೇಲ್ ಮಾಡ್ತೀವಿ ಮರಿ ಮಾಡಿ ಎಲ್ಲ, ಅದರ ಬಗ್ಗೆ ಎಲ್ಲ ನಿಮಗೆ ತೋರಿಸುವ ಅಂತ. ಓಕೆ, ಬನ್ನಿ ಹೋಗುವ. ನಾವು ಡೋರ್ ಮಾಡ್ಕೊಂಡಿದ್ದೀವಿ. ಹೀಗೆ ಇದರದ್ದು ಲಾಕ್ ತೆಗಿಬೇಕು. ಲಾಕ್ ತೆಗೆಯುವಾಗ ನಾನು ನಿಮಗೆ ವೀಡಿಯೋ ಮಾಡಲಿಕ್ಕೆ ಆಗಲ್ಲ, ಯಾಕೆಂದರೆ ನಾನು ತೆಗ್ದಾಯಿತು. ಯಾಕೆಂದರೆ ಇದು ಚಾವಿ ತೆಗೆಯುವಾಗ ಒಮ್ಮೆ ವೀಡಿಯೋ ಆಫ್ ಮಾಡಬೇಕಾಯಿತು. ವೀಡಿಯೋನು ನಾನೇ, ಆಡಿಯೋನು ನಾನೇ. ಹಾಗೆ ಬನ್ನಿ ಹೋಗುವ. ಇಲ್ಲಿಗ ಎಲ್ಲ ಕೋಳಿಗಳಿಲ್ಲ ಆಯಿತಾ, ಎಲ್ಲ ಹೊರಗಡೆ ತಿರುಗಾಡ್ಲಿಕ್ಕೆ ಹೋಗಿದ್ದಾವೆ. ಇದನ್ನಷ್ಟೇ ತೋರಿಸ್ತೀನಿ. ಕೋಳಿಗಳ ಹಾಗೆ ಅವುಗಳ ಗೂಡಲ್ಲಿ ಬಂದು ಮಾತಾಡಿದರೆ ಹೆದರ್ತೇವೆ. ನೋಡಿ ನೋಡಿ ನೋಡಿ, ಅಲ್ಲಿ ಒಂದು ಅಳಿಲು ಓಡುದು ನೋಡಿ ಅಂತೆ. ಕ್ಯಾಮರೆ ಕಣ್ಣಿಗೆ ಬೀಳಿಲ್ವ ಮಾರೆ? ಹಾಂ ನೋಡಿ, ಎಲ್ಲ ಹೊರಗಡೆ ತಿರುಗಾಡ್ಲಿಕ್ಕೆ ಹೋಗಿದ್ದಾವೆ. ಇದು ನಿಮಗೆ ಗೊತ್ತಿರ್ಬೋದು, ಅಂಕದ ಕೋಳಿ. ಹಾಗೆ ನೋಡಿ, ಇವತ್ತಷ್ಟೇ ಇದು ಮರಿ ಮಾಡಿದ್ದು. ಹಾಂ ಹಾಂ, ಇವುಗಳಿಗೆ ಹತ್ತಿರ ಹೋದರೆ ತುಂಬ ಹೆದರಿಕೆ ಆಗ್ತದೆ. ಅಂದರೆ ಚಿಕ್ಕ ಮರಿಗಳನ್ನೆಲ್ಲ ತುಳಿತವೆ ಪಾಪ. ಅದಕ್ಕೆ ನಿಮಗೆ ದೂರದಿಂದಲೇ ಝೂಮ್ ಮಾಡಿ ತೋರಿಸ್ತಾ ಇದ್ದೇನೆ. ನೋಡಿ, ಇದು ಚಿಕ್ಕ ಚಿಕ್ಕ ಪುಟಾಣಿ ಮರಿಗಳು ತಾಯಿಯ ತೆಕ್ಕೆಯೊಳಗಿದೆ ಆಯಿತಾ. ಇದನ್ನು ಹತ್ತಿರದಿಂದ ತೋರಿಸಿದರೆ ಹೆದರ್ತಾವ ಏನೋ ನೋಡಿ. ಇದು ಸ್ವಲ್ಪ ದೊಡ್ಡದಾಗಿದೆ, ಇದು ಒಂದು ತಿಂಗಳಾಯಿತು. ಇದು ನೋಡಿ, ಇಲ್ಲಿ ಮೊಟ್ಟೆ ಸಹ ಇದೆ. ಹತ್ತಿರ ಹೋದರೆ ಕಚ್ಚಲಿಕ್ಕೆ ಬರ್ತದೆ ಮಾರ್ರೆ ತಾಯಿ. ಇದು ಪುಟಾಣಿ ಮರಿಗಳು ನೋಡಿ ನೋಡಿ ಒಳಗೆ ಓಡ್ತವೆ ನೋಡಿ. ನೋಡಿ, ಇದಕ್ಕೆ ಎಷ್ಟು ಹೇಳಿದರೆ ಅರ್ಥ ಆಗುದಿಲ್ಲ. ಒಂದರಲ್ಲಿ ಎರಡು ಕೂತ್ಕೊಂಡಿದ್ದಾವೆ ನೋಡಿ. ಇಲ್ಲಿ ಎರಡು ಕೋಳಿ ಮರಿಗಳು, ಕೋಳಿ ಇದೆ ನೋಡಿ. ಇಲ್ಲಿ ಒಬ್ಬ ನೋಡಿ ಹುಂಜ. ತುಂಬ ಹೆದರುದು ಮಾರ್ರೆ ಇವುಗಳು ಉಂಟಲ್ಲ, ಒಳಗಡೆ ಬಂದರೆ ಸಾಕು ತುಂಬ ಹೆದರ್ತಾ ಇರ್ತವೆ ನೋಡಿ. ಈ ಕಡೆಯಿಂದ ನಾವು ಹೊರಗಡೆ ಬಿಡುವಂಥದ್ದು, ಈ ಕಡೆಯಿಂದ ಹೊರಗಡೆ ಹೋಗಿ ಮೇಯ್ಕೊಂಡು ಬರ್ತವೆ. ಹಾಗೆ ಇಲ್ಲಿ ಒಳಗಡೆ ಜಾಸ್ತಿ ಕೋಳಿ ಇಲ್ಲ, ಬಿಸಿಲಾಗುವಾಗೊಮ್ಮೆ ಬರ್ತವೆ, ಮತ್ತೆ ವಾಪಸ್ ಹೋಗ್ತದೆ ನೋಡಿ. ನಾವು ಹೀಗೆ ಇಟ್ಟು ಅವುಗಳು ಕಾವು ಕೊಡುವಂಥದ್ದು. ಇದು ನೀವು ಮುಂಚಿನ ವಿಡಿಯೋದಲ್ಲಿ ಸಹ ನೋಡಿದ್ದೀರಾ ನೋಡಿ. ಈ ಕಡೆ ಎಲ್ಲ ಹೋಗಿ ಮೇಯ್ತಾ ಇರ್ತವೆ. ನಿಮ್ಗೆ ಇಲ್ಲಿ ಕಾಣಿಸ್ಬೋದು ಕೋಳಿ ಎಲ್ಲ.
ನೋಡ್ಬೋದು, ಕೋಳಿಗಳೆಲ್ಲ ನನಗೆ ಹೆದರಿ ಎಲ್ಲ ಆಚೆ ಈಚೆ ಆಚೆ ಈಚೆ ಓಡ್ತವೆ. ನಾವು ಇದರ ಬಗ್ಗೆ ಹೊರಗಡೆ ಹೋಗಿ ನಾನು ವೀಡಿಯೋ ಮಾಡ್ತೀನಿ ಆಯಿತಾ. ಕೋಳಿ ಎಲ್ಲ ನೋಡಿ ಆಯ್ತಲ್ವಾ. ಹಾಂ, ನಮ್ಮ ನಾಟಿ ಕೋಳಿ ನೀವು ಕೋಳಿಗೂಡು ಎಲ್ಲ ನೋಡ್ಕೊಂಡು ಬಂದ್ರಲ್ವಾ. ಹಾಗೆ ಅಲ್ಲಿ ನಾನು ಜಾಸ್ತಿ ಹೊತ್ತು ನಿಲ್ಲಲಿಕ್ಕೆ ಆಗಲಿಲ್ಲ, ಯಾಕೆಂದರೆ ಕೋಳಿಗಳಿಗೆ ತುಂಬ ಕಿರಿಕಿರಿ ಅನ್ನಿಸ್ತವೆ. ಯಾಕೆಂದರೆ ಅದು ಚಿಕ್ಕ ಚಿಕ್ಕ ಎಲ್ಲ ಪುಟಾಣಿ ಇವತ್ತಷ್ಟೇ ಹುಟ್ಟಿದ ಮರಿಗಳಿರ್ತವೆ, ಅದು ಹೆಂಟೆ ಹೆದರಿಕೆಯಿಂದ ಅದನ್ನೇ ತುಳಿತದೆ, ಮತ್ತು ಕೋಳಿ ಎಲ್ಲ ಸಾಯ್ತವೆ ಅಲ್ವಾ. ಹಾಗೆ ಮತ್ತು ನೀವು ಹೇಳಲಿಕ್ಕೆ ಆಗಲ್ಲ, ನಾಟಿ ಕೋಳಿಯಲ್ಲಿ ತುಂಬ ಜಾಗ್ರತೆ ಬೇಕು. ನಾವೆಲ್ಲ ಹೊರಗಡೆ ಬಿಟ್ಟು ಸಾಕೋದ್ರಿಂದ ತುಂಬಾ ಹದ್ದು ಗಿಡುಗಗಳೆಲ್ಲ ಪಾಲಾಗ್ತಾ ಇರುತ್ತೆ, ಏನು ಮಾಡಲಿಕ್ಕಾಗಲ್ಲ. ಮತ್ತು ಯಾರಿಗಾದರೂ ನಾಟಿ ಕೋಳಿ ಮರಿಗಳು ಬೇಕಿದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ, ನಾವು ಅದು ಸೇಲ್ ಮಾಡ್ತೇವೆ. ಹಾಗೆ ಫೈಟಿಂಗ್ ಕೋಳಿ ಆಗಿರ್ಬೋದು, ನೋಡಿದ್ರಲ್ವಾ, ಅದೆಲ್ಲ ನಾವು ಸೇಲ್ ಮಾಡ್ತೇವೆ. ನಾಟಿ ಮೊಟ್ಟೆ ಅಂದರೆ ಹೀಗೆ ಹತ್ತಿರ ಇದ್ದವರೆಲ್ಲ ಹೇಳಿ, ನಮ್ಮ ಮಂಗಳೂರು ಕಡೆ ಎಲ್ಲ, ದೂರದವರಿಗೆಲ್ಲ ನಮಗೆ ತಲುಪಿಸ್ಲಿಕ್ಕೂ ಕಷ್ಟ ಆಗ್ತದೆ. ಇವತ್ತಾಗಿತ್ತು ಇದಾಗಿತ್ತು ಇವತ್ತಿನ ವೀಡಿಯೋ. ಇನ್ನೂ ನಾಟಿ ಕೋಳಿಯ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕೆಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಆದಷ್ಟು ನಾನು ಕೃಷಿ ಬಗ್ಗೆನೇ ವೀಡಿಯೋ ಮಾಡುವಂತ ಇದ್ದೇನೆ. ಸ್ವಲ್ಪ ಲೈವೆಲ್ಲ ಕಡಿಮೆ ಮಾಡಿ ಟೈಮ್ ಸಿಕ್ಕಿದಾಗ ನಾನು ಕೃಷಿಯ ಬಗ್ಗೆ ನಿಮಗೆ ತೋರಿಸ್ತೀನಿ. ಹಾಗೆ ನನ್ನ ವೀಡಿಯೋಗೆ ನೀವು ಸಪೋರ್ಟ್ ಮಾಡಬೇಕು. ನಿಮ್ಮ ಸಪೋರ್ಟ್ ಹೇಗಿರುತ್ತೆ ಅಂತ ನೋಡಿ ಮುಂದಿನ ವೀಡಿಯೋ ಹಾಕ್ತಾ ಹೋಗ್ತೀನಿ. ಬಿಸಿಲು ಸ್ವಲ್ಪ ಕಡಿಮೆ ಆಯಿತು, ಈಗ ಒಂದು ನಾಲ್ಕು ಗಂಟೆ ಟೈಮ್ ಆಯಿತು. Thank you, ಹೀಗೆ ನಮಗೆ ಸಪೋರ್ಟ್ ಮಾಡ್ತೀರಿ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗುವ. ಅಷ್ಟರವರೆಗೂ thank you so much. ನನ್ನ ವೀಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಆಯಿತಾ ಎಲ್ಲರೂ ಸಹ. ಬಾಯ್ ಬಾಯ್.